ತಿಮ್ಮಾಪುರ ಅವರು ಹೇಳಿಕೆ.
ಇವತ್ತು ಎರಡು ದಿನದಿಂದನೂ ಕೂಡ, ಎರಡೇನು ಮೂರು ದಿನದಿಂದನೂ ಕೂಡ ಕಾಂಗ್ರೆಸ್ಸಿನ ಒಬ್ಬರಲ್ಲ ಒಬ್ಬ ಮಿನಿಸ್ಟರ್ಸು, ಮುಖ್ಯಮಂತ್ರಿಯಿಂದ ಹಿಡಿದು ಆ ಲಾಡ್ ಮತ್ತು ತಿಮ್ಮಾಪುರ, ಇಡೀ ದೇಶದಲ್ಲಿರುವಂತ ಸುಮಾರು ಒಂದು ಹತ್ತು ಸಾವಿರ ಚಾನಲ್ಸ್ ಇದೆ, ಹತ್ತು ಸಾವಿರ ಪತ್ರಿಕೆಗಳಿದೆ. ಅದರಲ್ಲೆಲ್ಲದರಲ್ಲೂ ಹೇಳಿದ್ದಾರೆ, ಧರ್ಮವನ್ನ ಕೇಳಿ ನಮ್ಮನ್ನ ಗುಂಡಾಕಿದ್ರು ನಮ್ಮ ಯಜಮಾನರನ್ನ ಅಂತ ಹೇಳಿ ಇರೋ ದೇಶದಲ್ಲಿರೋ ಎಲ್ಲಾ ಚಾನಲ್, ಪಾಕಿಸ್ತಾನ ಚಾನಲ್ ಬಿಟ್ಟು ಹೇಳಿದ್ದಾರೆ, ಎಲ್ಲಾ ಪತ್ರಿಕೆ ಹೇಳಿದೆ. ಇಷ್ಟಿದ್ರೂ ಕೂಡ ಒಬ್ಬ ಮಂತ್ರಿಯಾಗಿ ತಿಮ್ಮಾಪುರೆ ಕ್ಷಣಕ್ಕೊಂದು ಉಸಿರುಳ್ಳಿ ತರ ಕ್ಷಣಕ್ಕೊಂದು ಮಾತುಗಳನ್ನ ಆಡ್ತಾ ಇದ್ದಾರೆ. ಮೊನ್ನೆ ಹೇಳಿದ್ರು, ಯಾರನ ಅಷ್ಟು ಬ್ಯುಸಿ ಆಗಿರ್ತಾರಂತೆ, ಯಾರು ಟೆರರಿಸ್ಟ್ಗಳು ಬಹಳ ಬ್ಯುಸಿ ಆಗಿರ್ತಾರಂತೆ, ಅರ್ಜೆಂಟ್ ಅರ್ಜೆಂಟ್ ಆಗಿ ಕೆಲಸ ಮುಗಿಸ್ಕೊಂಡು ಹೋಗ್ಬೇಕಂತೆ ಅವರು. ಅಂತದ್ರಲ್ಲಿ ಧರ್ಮನ್ ಕೇಳ್ತಾರಾ ಅಂತ. ಏನಪ್ಪಾ ತಿಮ್ಮಾಪುರ, ನೀನ್ ಹೋಗಿ ನಾನು ಅಲ್ಲಿ ಇಂಟರ್ವ್ಯೂ ಮಾಡಿದ್ದೆ ಅವ್ರನ್ನ, ಆ ಅವ್ರನ್ನೇನೋ ಫೋನಲ್ಲಿ ಮಾತಾಡಿ ಕೇಳಿದ್ರ ನೀವು, ಏನಪ್ಪಾ ನೀನ್ ಆತುರವಾಗಿದ್ಯೋ ಅಥವಾ ನಿಧಾನವಾಗಿದ್ಯೋ ಅಂತ. ಇಡೀ ಅಲ್ಲಿ ಹೋಗಿದ್ದಂತವ್ರು ಯಾರ್ಯಾರು ಕೇಳಿದಾರೋ ಅವರೆಲ್ಲರೂ ಹೇಳಿದ್ದಾರೆ, ಅದೆಲ್ಲ ಮಾಧ್ಯಮದಲ್ಲಿ ಬಂದಿದೆ, ಡೈರೆಕ್ಟ್ ಆಗಿ ಹೇಳಿದ್ದಾರೆ. ನಮ್ಮ ಶಿವಮೊಗ್ಗದ ಆ ಆ ಹೆಣ್ಮಗಳು ಹೇಳಿದ್ದಾರೆ, ಶಿವಮೊಗ್ಗದ್ದು ಅವ್ರ ಮನೆಯವರು ಹೇಳಿದ್ದಾರೆ. ಇಷ್ಟಿದ್ರೂ ಕೂಡ ಧರ್ಮದ ಆಧಾರದಲ್ಲಿ ಇಲ್ಲ ಅಂತ ಇವ್ರಿಗೆ ನೋಡಿ, ವೋಟ್ ಅಷ್ಟೇ, ದೇಶ ಮುಖ್ಯ ಅಲ್ಲ ಇವ್ರಿಗೆ, ವೋಟ್ ಮುಖ್ಯ. ಅದಕ್ಕೆ ಸಿದ್ದರಾಮಯ್ಯನವರು ಪಾಕಿಸ್ತಾನದ ನನ್ಗನ್ಸ್ತತೆ ಏನಾನ ಯುದ್ಧದ ಕಾರ್ಮೋಡ ಏನಾನ ಆ, ಕವಿತಾ ಇದೆ ಈಗ. ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯನವ್ರನ್ನ ಪಾಕಿಸ್ತಾನಕ್ಕೆ ಅಂಬಾಸಿಡರ್ ಆಗಿ ಕಳ್ಸ್ಕೊಡ್ಬೋದು. ಯಾಕಂದ್ರೆ ಇವ್ರು ಹೋದ್ರೆ ಸೇಫು, ವಾಪಸ್ ಇವ್ರನ್ನ ರಥದಲ್ಲಿ ಮೆರವಣಿಗೆ ಮಾಡ್ಕೊಂಡು, ಚಿನ್ನದ ರಥದಲ್ಲಿ ಮೆರವಣಿಗೆ ಮಾಡಿ ಅಲ್ಲಿ ಖರ್ಜೂರ ಕೊಟ್ಟು ಅವ್ರಿಗೆ ಮಾತುಕತೆ ಕರೆದು, ಆ ಅದ್ಯಾವ್ದೋ ಶಾಹಿನ ಏನೋ ಇದೆಯಲ್ಲ ಅವಾರ್ಡು, ನಾವು ಇಲ್ಲಿ ಕೊಡ್ತಿರಲ್ಲ ಏನ ಭಾರತ ರತ್ನ, ಕರ್ನಾಟಕ ರತ್ನ ಎಲ್ಲ ಕೊಡ್ತೀರ, ಅವೆಲ್ಲ ಕೊಟ್ಟು ಕಳಿಸ್ತಾರೆ ಅನ್ಸ್ತದೆ. ಯುದ್ಧ ಬೇಡ ಅನ್ನೋವಂಥದ್ದು ತೀರ್ಮಾನ ಮಾಡೋದು ಅಲ್ಲಿ ಮಿಲಿಟರಿ ಇದೆ, ದೇಶದ ಮಿಲಿಟರಿ ಇದೆ, ಅದಕ್ಕೊಂದು ಕಮಿಟಿ ಇದೆ, ಅವ್ರು ತೀರ್ಮಾನ ಮಾಡೋದು, ಏಕಾಏಕಿ ಯಾರೋ ಒಬ್ಬರು ತೀರ್ಮಾನ ಮಾಡಲ್ಲ. ಇದರಿಂದ ಕಾಂಗ್ರೆಸ್ ಅವರು ಈ ಸಂದರ್ಭದಲ್ಲಿ ಎಲ್ಲ ನಾವೆಲ್ಲ ಒಟ್ಟಾಗಿ ದೇಶ ಒಂದು, ದೇಶ ಮುಖ್ಯ ಅನ್ನೋದನ್ನ ಮಾತಾಡಬೇಕು. ಅದು ಬಿಟ್ಟು ಈ ತರ ಹೇಳಿಕೆ ಕೊಡೋದು ಸಲ್ಲಲ್ಲ.